ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಹತ್ತು ವರ್ಷಗಳ ಹಿಂದೆ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಹಿಲರಿ ಕ್ಲಿಂಟನ್ ಅವರು ಪಾಕಿಸ್ತಾನದ ಬಗ್ಗೆ ಒಂದು ಮಾತನ್ನು ಹೇಳಿದರು. ಅದೇನೆಂದರೆ, ಈಗಂತೂ ಪಾಕಿಸ್ತಾನಕ್ಕೆ ಈ ಭಯೋತ್ಪಾದಕರನ್ನ ಸಾಕುತ್ತಿರುವುದರಿಂದ ಬಹಳ ಖುಷಿಯಾಗಿದೆ. ಯಾಕಂದ್ರೆ ಈ ಭಯೋತ್ಪಾದಕರು ಭಾರತವನ್ನು ತೊಂದರೆಗೊಳಿಸುತ್ತಿದ್ದಾರೆ, ಅಫ್ಘಾನಿಸ್ತಾನವನ್ನು ತೊಂದರೆಗೊಳಿಸುತ್ತಿದ್ದಾರೆ ಹಾಗೂ ಅವರು ಇರಾನನ್ನು ಸಹ ತೊಂದರೆಗೊಳಿಸ್ತಾ ಇದ್ದಾರೆ. ಆದರೆ ಅವರಿಗೆ ಎಂಥ ಒಂದು ಸಮಯ ಬರ್ತದೆ ಅಂದರೆ ಇಡೀ ಪಾಕಿಸ್ತಾನವನ್ನು ಈ ಭಯೋತ್ಪಾದಕರೇ ಬೆಂಕಿ ಹಚ್ಚುವವರಾಗಿರ್ತಾರೆ. ಯಾಕಂದ್ರೆ ನೀವು ಒಂದು ಹಾವನ್ನು ಕೇವಲ ನಿಮ್ಮ ನೆರೆಯವರನ್ನ ತೊಂದರೆಗೊಳಿಸುತ್ತದೆ, ಅದು ಅವರಿಗಷ್ಟೇ ಕಡಿಯುತ್ತದೆ, ನಮ್ಗೇನು ಮಾಡುವುದಿಲ್ಲ ಅಂತ ಈ ಭಯೋತ್ಪಾದಕರನ್ನ ನೀವು ಸಾಕ್ತಾ ಇದ್ರೆ ಈ ಭೂಮಿ ಮೇಲೆ ನಿಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ಯಾಕಂದ್ರೆ ಹಾವಿನ ಸರಳ ಸ್ವಭಾವ ಕಚ್ಚುವುದು, ಅದು ತನ್ನ ಶತ್ರು ಯಾರು ಮತ್ತು ತನ್ನ ಸ್ನೇಹಿತ ಯಾರು ಅನ್ನೋದನ್ನ ನೋಡೋದಿಲ್ಲ, ಅದು ಕೇವಲ ಕಚ್ಚುತ್ತದೆ. ಹಾಗೂ ಇವತ್ತಿಗೆ ಪಾಕಿಸ್ತಾನದ ಜೊತೆಗೆ ಹೀಗೇನೆ ಆಗ್ತಾ ಇದೆ. ಗೆಳೆಯರೇ, ಇತ್ತೀಚೆಗೆ ಭಯೋತ್ಪಾದಕರು ಭಾರತದ ರಿಯಾಸಿ ಜಿಲ್ಲೆಯಲ್ಲಿ ದಾಳಿಯನ್ನು ನಡೆಸಿರೋದು ನಿಮಗೆ ಗೊತ್ತೇ ಇದೆ. ಅದರಲ್ಲಿ ನಮ್ಮ ಭಕ್ತಾದಿಗಳು ಸಾವನ್ನಪ್ಪಿದ್ದಾರೆ. ಆದರೆ ಆ ಭಗವಂತನ ದಯೆಯಿಂದ ಹಾಗೂ ತಾಯಿ ಚಾಮುಂಡೇಶ್ವರಿಯ ಕೃಪೆಯಿಂದ ಈ ಭಯೋತ್ಪಾದಕರು ಮನಬಂದಂತೆ ಗುಂಡು ಹಾರಿಸಿ ದಾಳಿ ನಡೆಸಿರುವ ಆ ಬಸ್ ಅಚಾನಕ್ಕಾಗಿ ಹಳ್ಳಕ್ಕೆ ಬಿದ್ದು ಅಲ್ಲಿ ಅದು ಸಿಕ್ಕಾಕಿಕೊಂಡಿತ್ತು. ಇದರಿಂದಾಗಿ ಕಡಿಮೆ ಪ್ರಮಾಣದಲ್ಲಿ ಹಾನಿಯಾಗಿದೆ. ಪ್ರಾಣ ಉಳಿಸಿಕೊಂಡಿರುವಂತಹ ಭಕ್ತಾದಿಗಳು ಏನ್ ಹೇಳಿದ್ದಾರೆ ಅಂದ್ರೆ, ಒಂದು ವೇಳೆ ನಮ್ಮ ಬಸ್ ಆ ಹಳ್ಳದಲ್ಲಿ ಬಿದ್ದು ಸಿಕ್ಕಾಕಿಕೊಳ್ಳಲಿಲ್ಲ ಅಂದ್ರೆ ಆಗ ಈ ಭಯೋತ್ಪಾದಕರು ನಮ್ಮನ್ನ ಬಸ್ಸಿಂದ ಒಂದೊಂದಾಗಿ ಎಳೆದು ನಮ್ಮೆಲ್ಲರನ್ನ ಸಾಯಿಸ್ತಾ ಇದ್ರು. ಈಗಂತೂ ನಮ್ಮ ಹತ್ತು ಅಮೂಲ್ಯ ನಾಗರಿಕರ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಈ ಅಂಕಿಅಂಶ ಮತ್ತಷ್ಟು ಹೆಚ್ಚಾಗಿರ್ತಿತ್ತು ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಹಾಗಂತೂ ಆಗ್ಲಿಲ್ಲ, ಆದ್ರೆ ನಮ್ಮ ಹತ್ತು ಜನರ ಪ್ರಾಣ ಅಂತೂ ಹೋಗಿದೆ. ಹಾಗೂ ಮುಖ್ಯವಾದ ವಿಷಯ ಹೇಳೋದಾದ್ರೆ, ಪಾಕಿಸ್ತಾನದ ದೊಡ್ಡ ಭಯೋತ್ಪಾದಕ ಗುಂಪು ಟಿ ಆರ್ ಎಫ್ ಈ ದಾಳಿ ಹೊಣೆಯನ್ನ ವಹಿಸಿಕೊಂಡಿದೆ. ಹಾಗೂ ಪಾಕಿಸ್ತಾನದ ಈ ಗುಂಪು ಈ ದಾಳಿಯನ್ನ ನಾವು ಮಾಡಿಸಿದ್ದೇವೆ ಎಂದು ಹೇಳಿದೆ. ದಾಳಿಯಾದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಪಾಕಿಸ್ತಾನದ ಜನರು ನಮ್ಮ ನಾಗರಿಕರ ಪ್ರಾಣದ ಬಗ್ಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ ಅನ್ನೋದು ಕಂಡು ಬಂದಿದೆ. ಆದ್ರೆ ಅವರಿಗೆ ಗೊತ್ತಿಲ್ಲ ಅನ್ಸತ್ತೆ, ಯಾವ ಹಾವನ್ನು ಅವರು ಸಾಕು ಸಲಹಿದ್ದಾರೆ ಅದು ಅವರಿಗೇನೆ ಕಚ್ಚತ್ತೆ ಅನ್ನೋದು. ಹಾಗೂ ಈಗ ಪಾಕಿಸ್ತಾನದಲ್ಲಿ ಕೂಡ ಹೀಗೆ ಆಗಿದೆ. ನಿಮ್ಮ ಸ್ಕ್ರೀನ್ ಮೇಲೆ ನೀವೇ ನೋಡಿ, ಪಾಕಿಸ್ತಾನದ ಖೈಬರ್ ಪಖ್ತೂನ್ ಪ್ರದೇಶದಲ್ಲಿ ಪಾಕಿಸ್ತಾನ್ ಸೇನೆಯ ಮೇಲೆ ಭೀಕರ ದಾಳಿ ನಡೆದಿದೆ ಅನ್ನೋ ಸುದ್ದಿ ಬಂದಿದೆ. ಇದರಲ್ಲಿ ಪಾಕಿಸ್ತಾನ ಸೇನೆಯು ನಮ್ಮ ಏಳು ಉನ್ನತ ಅಧಿಕಾರಿಗಳನ್ನ ಹತ್ಯೆಗೈದಿರುವುದಾಗಿ ಹೇಳಿದೆ. ಹೌದು ಗೆಳೆಯರೆ, ಪಾಕಿಸ್ತಾನ್ ಸೇನೆ ಕ್ಲೇಮ್ ಮಾಡಿದೆ ಇಲ್ಲಿವರೆಗೆ ನಮ್ಮ ಏಳು ಸೈನಿಕರನ್ನ ಹತ್ಯೆಗೈದಿದ್ದಾರೆ ಹಾಗೂ ಬಹಳಷ್ಟು ಸೈನಿಕರು ಗಾಯಗೊಂಡಿದ್ದಾರೆ. ಇದಷ್ಟೇ ಅಲ್ಲದೆ ಪಾಕಿಸ್ತಾನದ ಸಿಂಧ್ ರಾಜ್ಯದಲ್ಲಿ ಒಬ್ಬ ಪಾಕಿಸ್ತಾನದ ಕಮಾಂಡರ್ ಅನ್ನು ಕೂಡ ಹೊಡೆದುರುಳಿಸಿದ್ದಾರೆ ಅನ್ನೋದನ್ನ ಹೇಳಿದೆ. ಇವತ್ತು ಇದನ್ನ ನೋಡಿ ಇಡೀ ಪಾಕಿಸ್ತಾನವೇ ಎದೆ ಬಡಿದುಕೊಳ್ಳುತ್ತಿದೆ. ಪಾಕಿಸ್ತಾನದ ಜನರು ತಲೆ ಮೇಲೆ ಕೈ ಹಿಡಿದು ಆಳ್ತಾ ಇದ್ದಾರೆ. ಆದರೆ ಇದರೊಂದಿಗೇನೆ ಹಿಲರಿ ಕ್ಲಿಂಟನ್ ಅವರು ಹೇಳಿದ ಮಾತು ನಿಜ ಅನ್ನೋದು ಸಾಬೀತಾಗಿದೆ. ಅವರು ನಿಮ್ಮ ಮನೆಯಲ್ಲಿ ಹಾವನ್ನು ಸಾಕ್ತಾ ಇದ್ದೀರಿ ಮತ್ತು ಅದು ಕೇವಲ ನೆರೆಹೊರೆಯವರಿಗಷ್ಟೇ ಕಡಿಯುತ್ತದೆ ಅಂತ ಯೋಚನೆ ಮಾಡುತ್ತಿದ್ದೀರಿ ಅಂದ್ರೆ ಇದು ಮೂರ್ಖತನ ಅಲ್ಲವೇ ಅಂತ ಹೇಳಿದರು.
ಈ ಪಾಕಿಸ್ತಾನದವರು ಈ ಭಯೋತ್ಪಾದಕರನ್ನ ಭಾರತಕ್ಕೆ ತೊಂದರೆ ಆಗಲಿ ಅಂತಾನೆ ಸಾಕಿದ್ದರು. ಆದರೆ ಈಗ ಅದೇ ಭಯೋತ್ಪಾದಕ ರೂಪದಲ್ಲಿನ ಹಾವು ಅವರನ್ನ ಕಚ್ಚುತ್ತಿದೆ. ಭಯೋತ್ಪಾದನೆ ಹೆಸರಿನಲ್ಲಿ ಇವತ್ತಿಗೆ ಭಾರತಕ್ಕೆ ಎಷ್ಟೊಂದು ಹಾನಿ ಆಗ್ತಾ ಇದೆ, ಅದಕ್ಕಿಂತ ದುಪ್ಪಟ್ಟು ಹಾನಿಯು ಸ್ವತಃ ಪಾಕಿಸ್ತಾನವೇ ಅನುಭವಿಸುತ್ತಿದೆ. ಇಲ್ಲಿಯವರೆಗೆ ಪಾಕಿಸ್ತಾನ ಭಾರತವನ್ನು ತುಂಡಾಗಿ ಕತ್ತರಿಸಿ ಅದಕ್ಕೆ ಹಾನಿ ಮಾಡುವುದಕ್ಕಾಗಿ ಏನು ಈ ಭಯೋತ್ಪಾದಕರ ಗುಂಪುಗಳನ್ನು ಸಾಕು ಸಲಹಿದೆ, ಈಗ ಅದೇ ಭಯೋತ್ಪಾದಕರ ಗುಂಪು ಸ್ವತಃ ಪಾಕಿಸ್ತಾನದ ತುಂಡು ಮಾಡುವುದಕ್ಕಾಗಿ ಇಳಿದಿದೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.